ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪಂಚಾಯತ್ಗೆ ಸೇರಿದ shree kshetra konakuntlu ನೆಲೆಸಿರುವ ಶ್ರೀ ವೆಂಕಟರಮಣ ನಾರಸಿಂಹ ಸ್ವಾಮಿ ಮಹಿಮಾನು ದೇವರಾಗಿದ್ದು, konakuntlu ಕ್ಷೇತ್ರದಲ್ಲಿ ಉದ್ಭವವಾಗಿರುವ ಸ್ವಾಮಿಯು ಸಾಲಿಗ್ರಾಮವಾದ ನಾರಸಿಂಹ ಅವತಾರದಲ್ಲಿ ಕಾಣುವ ಎಲ್ಲ ಭಕ್ತರ ಸಂಕಷ್ಟಗಳು ನಿವಾರಣೆ ಮಾಡುತ್ತಾ ಪ್ರತಿಯೊಬ್ಬರ ಮನೆಯಲ್ಲಿರುವ ಎಲ್ಲ ರೀತಿಯ ದುಷ್ಟ ಅರಿಷ್ಟ ನಿವಾರಿಸಲು ಭಗವಂತನು ಅವತಾರವನ್ನು ತಾಳಿರುತ್ತಾನೆ. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸುವ ದೇವರಾಗಿದ್ದು, ಸಂತಾನವಿಲ್ಲದವರಿಗೆ ಸಂತಾನ ಪ್ರಾಪ್ತಿ, ಕನ್ಯೆಯರಿಗೆ ಮದುವೆ ಇತ್ಯಾದಿಗಳು ನಿವಾರಿಸುವ ಮಹಿಮಾನು ದೇವರಾಗಿದ್ದಾರೆ ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ ಮನುಸ್ವಾಮಿಗಳು, ಅಲ್ಲಿನ ಭಕ್ತಾದಿಗಳು ಸ್ವಾಮಿಯ ಮಹಿಮೆ ಬಗ್ಗೆ ಸವಿವರವಾಗಿ ವಿವರಿಸಿದರು.
ಪೌರ್ಣಿಮೆಗೂ ಸಹ ಅನೇಕ ಜನರು, ಸಮಸ್ತ ಎಲ್ಲ ಕುಲ ಬಾಂಧವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸೇವಾಕರ್ತರು ಈ ಒಂದು ದೇವಾಲಯಕ್ಕೆ ಅನ್ನದಾನಿಯಾಗಿ ಕೊಡ್ತಕ್ಕಂತಹ, ಕೊಡುಗೆಯಾಗಿ ಕೊಡ್ತಕ್ಕಂತಹ ದಾನಿಗಳು ಸಹ, ಅನೇಕ ಸೇವಾಕರ್ತರು ಸಹ ಈ ಒಂದು ಪೌರ್ಣಿಮೆ ಪ್ರಯುಕ್ತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕ್ಷೇತ್ರದಲ್ಲಿ ಪೌರ್ಣಿಮೆ ತಿಂಗಳಲ್ಲಿ ಪ್ರತಿ ತಿಂಗಳಿನಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಗಿರಿಪ್ರದಕ್ಷಿಣೆ ಯಾತ್ರೆಯೂ ಸಹ ನಡೀತದೆ. ಇದಕ್ಕೆ 2000ಕ್ಕೂ ಹೆಚ್ಚಿನ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಂತರಿಗಳು ಹಾಗೂ ಮದುವೆ ಆಗದೇ ಇರ್ತಕ್ಕಂತಹ ಕನ್ಯೆಯರು ಹಾಗೂ ಅವರ ಮನಸ್ಸಲ್ಲಿ ಇರ್ತಕ್ಕಂತಹ ಸಂಕಲ್ಪಗಳು, ಇಷ್ಟಾರ್ಥಗಳು, ನಂತರ ಯಾರಿಗೆ ಸಂತಾನ ಭಾಗ್ಯವಿರಲ್ವೋ ಅಂತವರಿಗೆ ಸಂತಾನ ಅನುಗ್ರಹ, ನಂತರ ಯಾರ ಮನಸ್ಸಲ್ಲೇ ಏನೇನು ಸಂಕಲ್ಪವಿರ್ತದೋ ಆ ಸಂಕಲ್ಪದ ಪೂರ್ವಕವಾಗಿ ಸ್ವಾಮಿಯ ಒಂದು ಅನುಗ್ರಹದಿಂದ ಅವರ ಇಷ್ಟಾರ್ಥಗಳು, ಕೋರಿಕೆಗಳು ಸಹ ಆ ಸ್ವಾಮಿಯ ಒಂದು ಶಕ್ತಿಪೂರ್ವಕವಾಗಿ ಅವರ ಕೋರಿಕೆಗಳು ಸಹ ಈಡೇರ್ತವೆ. ಈ
ಪೂರ್ವಕಾಲದಿಂದ ನಡೀತಾ ಇತ್ತು, ಸ್ವಲ್ಪ ನಿಂತೋಗಿತ್ತು. ಆದರೆ ಮಹನೀಯರು ಕೆಲವರು, ಅಲ್ಲಪ್ಪ ನಮ್ಮ ಕೋನಕುಂಟ್ಲಿನಲ್ಲಿ ಈ ಕಾರ್ಯಕ್ರಮ ನೆರವೇರಿದರೆ ನಮ್ಮ ಸುತ್ತಮುತ್ತಲ ಜನರಿಗೂ, ನಮ್ಮ ದೇಶಕ್ಕೂ, ನಮ್ಮ ಊರಿಗೂ ಒಳ್ಳೆಯದಾಗುತ್ತೆ ಅಂತ ಅಭಿಪ್ರಾಯಪಟ್ಟು ಈ ಕಲಶ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಮತ್ತು ಇಂತಹ ವಿಜೃಂಭಣೆಯನ್ನು ನಾವೆಂದೂ ನೋಡೇ ಇಲ್ಲ. ಅಷ್ಟು ಚೆನ್ನಾಗಿ ಇವಾಗ ಇವರೆಲ್ಲ ಮಾರಪ್ಪ ಕೆಲವರೆಲ್ಲ ಸೇರಿ ಇಲ್ಲ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಎಲ್ಲರಿಗೂ ದೇವರು ಆಶೀರ್ವಾದ ಕೊಟ್ಟು ಕಾಪಾಡಲಿ ಎಂದು ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.
ಇದು ಪುರಾತನ ಕಾಲದಿಂದ ಒಳ್ಳೆ ವಿಜೃಂಭಣವಾಗಿ ಇಲ್ಲಿ ಹುಣ್ಣಿಮೆಗೆ ಪ್ರತ್ಯೇಕವಾದ ಸ್ಥಾನ ಇದೆ. ಈ ಹುಣ್ಣಿಮೆಗೆ ಭಾರಿ ವಿಜೃಂಭಣೆಯಿಂದ ರಥ ನಡೆಯುತ್ತೆ. ಇಲ್ಲಿ ಸುಮಾರು ಭಕ್ತಾದಿಗಳು ಇಲ್ಲಿ ಕೋರಿದ ಕೋರಿಕೆಗಳನ್ನು ನೆರವೇರಿಸುತ್ತಾ ದೇವರು ಇಲ್ಲಿ ನೆಲೆಸಿದ್ದಾರೆ. ಹಾಗೂ ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ನಡೀತಾ ಇತ್ತು. ಆ ಹುಣ್ಣಿಮೆ ನೋಡಿ ದಿನ ದಿನ 4-5 ದಿನದಿಂದ ಸ್ಟಾರ್ಟ್ ಮಾಡಿ ಸುಮಾರು ಸಾವಿರಾರು ಜನರು ಭಾಗವಹಿಸ್ತಾ ಇದ್ದಾರೆ. ಆ ಜನಗಳು ನೋಡಿ ಇಲ್ಲಿರೋ ಭಕ್ತಾದಿಗಳೆಲ್ಲ ಕೋರಿಕೆಗಳು ನೆರವೇರಿದ್ದು. ಹಾಗೆ ಈ ವೈಕುಂಠ ಏಕಾದಶಿಗೆ konakuntlu ವೆಂಕಟರಮಣ ಸ್ವಾಮಿಯವರ ಪ್ರತ್ಯೇಕ ಸ್ಥಾನ ಇರೋದ್ರಿಂದ ಇಲ್ಲಿರೋ ಭಕ್ತಾದಿಗಳು ಈ ಕೋರಿಕೆಗಳು ಈಡೇರಬೇಕಂತ ಹೇಳ್ಬಿಟ್ಟು ಉತ್ತಮ ಮಳೆ ಬೆಳೆ ಹಾಗೂ ಜನಗಳ ಆರೋಗ್ಯ ಕಷ್ಟ ಸುಖಗಳನ್ನು ಈಡೇರಿಸುವಂತಹ ಶಕ್ತಿ ಈ ದೇವರಿಗೆ, ಕೋನಕುಂಟರಾಯ ಸ್ವಾಮಿ ದೇವರಿಗಿದೆ. ಆ ಕೃಪಾ ಕಟಾಕ್ಷೆಯಿಂದ ಇಲ್ಲಿ ಎಲ್ಲ ನಮ್ಮ ಅರ್ಚಕರು ಪುರುಷೋತ್ತಮಾಚಾರ್ಯವರು, ನಮ್ಮ ಅನ್ನದಾನ ಪ್ರಭುಗಳು ವೆಂಕಟರೆಡ್ಡಿ ಅವರ ಇಚ್ಛೆಯ ಮೇರೆಗೆ ಇಲ್ಲಿ ಸುಮಾರು ಇಲ್ಲಿ ಎಲ್ಲ ನೆಲೆಸಿರುವಂತಹ ಸುತ್ತಮುತ್ತ ಗುಣಾನಹಳ್ಳಿ ಹೋಬಳಿ ಗ್ರಾಮಸ್ಥರು ಎಲ್ಲ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮ ಮಾಡಿದ್ರೆ ಉತ್ತಮ ಬೆಳೆ ಮಳೆ ಆಗಿ ಜನರೆಲ್ಲ ಸುಖ ಶಾಂತಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಕಲಶಗಳ ಇದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಆಗುತ್ತೆ, ಈ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ಬಿಟ್ಟು ಈ ಎಲ್ಲ ಮಾತಾಡ್ಕೊಂಡು ಹೇಳಿದ್ರು ಜನಗಳು. ಆ ಇಚ್ಛೆಯಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಇಲ್ಲಿಂದ ಸ್ಥಾಪನೆ ಮಾಡಿದ್ದೀವಿ. ಮಾಡಿ ಇಲ್ಲಿ ರಾಮಕೋಟಿ ಇದೆ. ರಾಮಕೋಟಿಯಿಂದ ಸ್ವಾಂಕ್ಲಹಳ್ಳಿ ಕ್ರಾಸು, ಸ್ವಾಂಕ್ಲಹಳ್ಳಿ ಕ್ರಾಸಿಂದ ರಾಯಪಲ್ಲಿ, ರಾಯಪಲ್ಲಿಯಿಂದ ಬಂದ್ಬಿಟ್ಟು ಯಜ್ಞವಲ್ಕ ದೇವಸ್ಥಾನ ಇದೆ. ಯಜ್ಞವಲ್ಕದಿಂದ ಇಲ್ಲಿಗೆ ಬಂದು ಅವರ ಕೋರಿಕೆಗಳು ಈಡೇರ ನಮಸ್ಕರಿಸಿಕೊಂಡು ಭಕ್ತಾದಿಗಳು ನೈಟ್ ಎಲ್ಲ ಕೋಲಾಟ, ಚಕ್ಕಲ ಕೋಲಾಟ, ಭಜನೆಗಳು ಎಲ್ಲ ಇರುತ್ತೆ, ಅನ್ನದಾನ ಇರುತ್ತೆ. ಈ ಅನ್ನದಾನಕ್ಕೆ ಈ ದಿನದ ಖರ್ಚು ಅನ್ನದಾನ ಸುಮಾರು 10,000 ಭಕ್ತಾದಿಗಳಿಗೆ ನಮ್ಮ ಯನಲಪಾಡಿ ವೆಂಕಟರೆಡ್ಡಿ ಅವರು, ಆ ಟ್ರೇಡರ್ಸ್ ಅವರು ಒಳ್ಳೆಯ ಹೃದಯದಿಂದ ಅವರಿಗೆ ಒಳ್ಳೆ ದೇವರು ಕೊಟ್ಟು ಸುಮಾರು ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿಸ್ತಾ ಇರ್ತಾರೆ. ಓಂ ನಮಃ.